ಮಾಡಿದ್ದೀವಿ, ರಾಜಣ್ಣವ್ರನ್ನ ಭೇಟಿ ಮಾಡಿದ್ದೀವಿ, ನಮ್ಮ ವೆಂಕಟೇಶ್ ಅವ್ರನ್ನ ಭೇಟಿ ಮಾಡಿದ್ದೀವಿ, ಎಲ್ಲ ಮಿನಿಸ್ಟ್ರುಗಳನ್ನು ಭೇಟಿ ಮಾಡಿದ್ದೀವಿ. KMF ಅಧಿಕಾರಿಗಳು ಎಲ್ಲ ನಾವೇನು ಇವತ್ತು ಉತ್ಪಾದನಾ ವೆಚ್ಚ ಮತ್ತು ನಮಗೆ ಕೊಡ್ತಾ ಇರೋ ವೆಚ್ಚಗಳನ್ನೆಲ್ಲನೂ ಅವ್ರಿಗೆ ಪೂರ್ತಿ ಒಂದು ಮ್ಯಾಂಡೇಟ್ರಿಯಾಗಿ ಕೊಟ್ಟಿದ್ದೀವಿ. ನಮಗೆ ಅಟ್ಲೀಸ್ಟ್ ಲೀಟ್ರಿಗೆ 10 ರೂಪಾಯಿ ಜಾಸ್ತಿ ಮಾಡಿರಷ್ಟೇ ನಾವು ಉಳ್ಕೊಳೋದು, ಇಲ್ಲದೆ ಹೋದರೆ ರೈತರು ಯಾರು ಉಳಿಯಲ್ಲ ಅಂತೇಳಿ ಕೊಟ್ಟಿದ್ದೀವಿ. ರೈತರ ಬಗ್ಗೆ ಯಾಕೋ ಭಾಳ ಅಸಡ್ಡೆ ಇದೆ. ನೋಡೋಣ, ಕಾಲ ಹಿಂಗೆ ಇರಲ್ಲ ಅಂತ ಒಂದು ಕಾಯ್ತಾ ಇದ್ದೀವಿ, ಕಾಲ ಕಾಯ್ತಾ ಇದ್ದೀವಿ ನಾವು.
ಅಲ್ಲ, ಆ ಥರ ಒಂದು ಸಂಸ್ಥೆ ಇಲ್ವಾ? ಆ ಥರ ವರದಿ ಯಾಕೆ ನಾವು
ವರದಿ ನಾವು KMF ಇಂದ ಕೊಟ್ಟಿದ್ದೀವಿ ಸರ್, ನಾವೇ ಕೊಟ್ಟಿದ್ದೀವಿ. KMF ಅಲ್ಲಿ ನಾನು ಸಹ ಒಬ್ಬ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. KMFನ MD ಅವರು, ಹಿಂದೆ ಇದ್ದಂಥ ಜಗದೀಶ್ ಅವರು ಹತ್ತಾರು ಸಾರಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟವ್ರೆ, ಬಾಲಚಂದ್ರ ಜಾರಕಿಹೊಳಿ ಅವ್ರು ಕೊಟ್ಟವ್ರೆ, ಭೀಮಾನಾಯಕ್ ಅವ್ರು ಕೊಟ್ಟವ್ರೆ. ಭೀಮಾನಾಯಕ್ ಅವ್ರ ನೇತೃತ್ವದಲ್ಲಿ 3-4 ಸಾರಿ ಹೋಗಿದ್ದೀವಿ. ಬಟ್ ಅವ್ರೇನೋ ರೈತರ ಸಂಸ್ಥೆ ಅಂತಿದ್ದಂಗೆ ಅವ್ರಿಗೇನೋ ಒಂಥರ ಅಸಡ್ಡೆ ಯಾಕೋ ಅದ್ರ ಮೇಲೆ ಬಾಯ್ನಲ್ಲಿ ಪ್ರೀತಿ ತೋರಿಸ್ತಾರೆ. ನಾವು ಹೋದಾಗ ನಮ್ಮದೇ ಪುಕ್ಷಟ್ಟೆ ಮಜ್ಜಿಗೆ ಕೊಟ್ಟಿರ್ತೀವಿ, ಸ್ವೀಟ್ ಕೊಟ್ಟಿರ್ತೀವಿ, ಅದನ್ನೇ ನಮಗೆ ಕೊಟ್ಬಿಟ್ಟು ಬಾಯಲ್ಲಿ ಪ್ರೀತಿಯಿಂದ ಮಾತಾಡ್ಸಿ ಕಳಿಸ್ತಾರೆ. ಬಟ್ ಪೆನ್ನಲ್ಲಿ ಮಾಡಿಲ್ಲ ಯಾಕೋ. ಅದೇ ಇವತ್ತು ನೀವು ನೋಡ್ದಂಗೆ ಪೆಟ್ರೋಲು, ಡೀಸೆಲ್ಲು, ಡ್ರಿಂಕ್ಸು ಎಲ್ಲ ಎಕ್ಕೋ ಕೂತೈತೆ. ಅದಕ್ಕೆ ನಮ್ಮದು ಜಾಸ್ತಿ ಮಾಡಿಬಿಡ್ರಿ, ಕುಡ್ದೋರು ಕುಡಿಲಿ, ಕುಡಿಲ್ಲ ನಮ್ಮ ಹಾಲು ನಾವು ಮಾಡ್ಕೊಂತೀವಿ, ಏನು ತೊಂದರೆ ಇಲ್ಲ. ನೀವು ಯಾಕೆ ಅದನ್ನೇನೋ ಜನಗಳಿಗೆ ನಮ್ದು ಹಾಲಿನಿಂದ ಮಾತ್ರ ಗ್ರಾಹಕರು ಬದುಕಿಯವರ, ಬೆಂಗಳೂರು ತಕ್ಕ ಇರ್ತಕ್ಕಂಥ ಗ್ರಾಹಕರು ಗಲಾಟೆ ಮಾಡ್ತಾರೆ ಅಂತ ಇವ್ರು ಹೇಳ್ತಾರಲ್ವಾ, ನಮ್ದು ಬರೀ ಒಂದು ಹಾಲಿಂದ ಮಾತ್ರ ಬದುಕವ್ರು ಅವರು. ಅವ್ರು ಹಾಕಂತ ಇರೋ ಎಲ್ಲ ಅವ್ರು ಓಡಾಡ್ತಾ ಇರೋ ಒಂದು ಚಪ್ಪಲಿ ತೆಗಿಂದ ರೇಟ್ ಜಾಸ್ತಿ ಆಗಿದೆ ಎಲ್ಲ. ಈಗ ಅವ್ರ ಆರೋಗ್ಯ ಕೆಡಿಸ್ಕೊಳಂಥದ್ದೆಲ್ಲ ಜಾಸ್ತಿ ಆದಾಗ ಯಾರೂ ಮಾತಾಡಲ್ಲ. ಹಾಲಿಗೆ ಜಾಸ್ತಿ ಮಾತಾಡಿದರೆ, ಹಾಲು ರೇಟ್ ಜಾಸ್ತಿ ಮಾಡಿದರೆ ನಿಜವಾಗ್ಲೂ ಯಾವೊಬ್ಬ ಗ್ರಾಹಕರು ಸ್ಟ್ರೈಕ್ ಮಾಡಲ್ಲ. ಈ ಪುಡಾರಿ ರಾಜಕಾರಣಿಗಳು ಎತ್ಕೊಟ್ಟು ವಿರೋಧ ಪಕ್ಷದವರು ಅಂತ ಹೇಳ್ಬಿಟ್ಟು ಅವರೇ ಎತ್ಕೊಟ್ಟು ಮಾಡಿಸ್ಬೇಕು ಬಿಟ್ರೆ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ನಮ್ಮ ಅಣ್ಣ ತಮ್ಮಂದ್ರೆ ನಮ್ಮ ಮಕ್ಕಳೇ, ನಮ್ಮ ರೈತರ ಮಕ್ಕಳೇ ಇವತ್ತು ಬೆಂಗಳೂರಲ್ಲಿರೋದು. ಪ್ರಾಮಾಣಿಕವಾಗಿ ನಿಜವಾದಂಥ ಕರ್ನಾಟಕದವ್ರು ಯಾರು ಸ್ಟ್ರೈಕ್ ಮಾಡಲ್ಲ ಸ್ವಾಮಿ. ಇವ್ರು ಜಾಸ್ತಿ ಮಾಡೋಕ್ಕಾಗದೆ ಇವರು, ಯಾಕಂದ್ರೆ ಅದರಿಂದ ಇವ್ರಿಗೇನು ಲಾಭ ಇಲ್ಲ ಸರ್. ಇವತ್ತು ಲಿಕ್ಕರ್ ಜಾಸ್ತಿ ಮಾಡಿದರೆ ಅದು ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಏನೋ ಒಂದಷ್ಟು ಓದ್ತದೆ, ಕಬ್ಬಣ ಜಾಸ್ತಿ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಓದ್ತದೆ, ಎಲ್ಲ ರೇಟ್ ಜಾಸ್ತಿ ಮಾಡಿದ್ರೆ ಅದು ಸಂಬಂಧಪಟ್ಟ ಮಿನಿಸ್ಟ್ರುಗಳಿಗೆ ಏನಾದರೂ ಒಂದಿಷ್ಟು ಓದ್ತದೆ. ಹಾಲ್ ರೇಟ್ ಜಾಸ್ತಿ ಮಾಡಿದ್ರೆ ಯಾರಿಗೂ 100 ರೂಪಾಯಿ ಹೋಗಲ್ಲ. ಯಾಕಂದರೆ ಈ ಸಂಸ್ಥೆ ನೇರವಾಗಿ ರೈತರಿಗೂ ಮತ್ತು ಒಕ್ಕೂಟಕ್ಕೂ ಇರ್ತಕ್ಕಂಥ ಒಂದು ಬಾಂಧವ್ಯ. ಯಾರಾದರೂ ಕೇಳ್ರಿ, ಇಲ್ಲಿವರೆಗೂ ರೈತರು ಯಾರಾದರೂ ನಾನು ಬಮೂಲಲ್ಲಿ ಅನುದಾನ ತಗೊಳಕ್ಕೆ ಲಂಚ ಕೊಟ್ಟೆ ಅಂತನೋ, KMF ಅಲ್ಲಿ ಅನುದಾನ ಲಂಚ ಕೊಟ್ಟೆ ಅಂತನೋ ಎಲ್ಲಿ ಹೇಳೋಕ್ಕಾಗಲ್ಲ. ಆದ್ರಿಂದ ಈಗ ಹಾಲ್ ರೇಟ್ ಜಾಸ್ತಿ ಮಾಡಿದ್ರು ಯಾವುದೇ ಮಂತ್ರಿಗಳಿಗಾಗಲಿ, ಮುಖ್ಯಮಂತ್ರಿಗಾಗಲಿ, MLAಗಳಿಗಾಗಲಿ ಏನೂ ಲಾಭ ಇಲ್ಲ ಅವ್ರಿಗೆ. ಅವ್ರಿಗೇನು ಸ್ವಹಿತಾಸಕ್ತಿ ಇಲ್ಲ ಅಂತ ಅವ್ರಿಗೆ ಸ್ವಂತದಕ್ಕೇನು ದರಿದ್ರ ಸಿಗಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಇವತ್ತು ಹೊಟ್ಟೆ ಮೇಲೆ ಹೊಡಿತಾವ್ರೆ
ಇತ್ತೀಚೆಗೆ ಕೆಲವು ದಿನಗಳಿಂದ ಕೋಲಾರ ಹಾಲು ಒಕ್ಕೂಟ ಬೆಲೆ ಏರಿಕೆ ಜಾಸ್ತಿ ಮಾಡಿ, ಹಾಲಿನ ರೇಟ್ ಜಾಸ್ತಿ ಮಾಡಿದ್ರು. ಆ ರೀತಿ ಬಮೂಲು ಮಾಡೋಕ್ಕಾಗುತ್ತಾ?
ಸರ್. ಅದು ಅವ್ರ ಒಕ್ಕೂಟದಲ್ಲಿ ಬಂದಿರತಕ್ಕಂಥ ಲಾಭದಲ್ಲಿ ಇವತ್ತು ಜಾಸ್ತಿ ಮಾಡವ್ರೆ. ಆ ಕೋಲಾರ ಒಕ್ಕೂಟ ಯಾಕೆ ಜಾಸ್ತಿ ಮಾಡ್ತು ಅಂದರೆ ಅವ್ರದ್ದೇನು ಉತ್ಪಾದನೆ ಹಾಲು ಆಗ್ತದೆ ಅದೆಲ್ಲನೂ ಟೆಟ್ರಾ ಪ್ಯಾಕ್ ಮಾಡ್ತಾವ್ರೆ. ಟೆಟ್ರಾ ಪ್ಯಾಕ್ ಮೂಲಕ ಹಾಲನ್ನು ಮಾರ್ತಾ ಇರೋದಕ್ಕೆ ಅವ್ರಿಗೆ ಬಂದಿದ್ದ ಲಾಭ 2 ತಿಂಗಳ ಮಟ್ಟಿಗೆ 2 ರೂಪಾಯಿ ಜಾಸ್ತಿ ಮಾಡಿ ಕೊಡ್ತಾವ್ರೆ. ಇವತ್ತು ನಾವು ಸರ್ಕಾರದ ಲಾಭನ ಯಾಕೆ ಕಾಯ್ತಿದ್ವಿ, ನಮ್ಮಲ್ಲಿರ್ತಕ್ಕಂಥ ನಮ್ಮ ಹಾಲನ್ನು ನಾವು 9 ಲಕ್ಷ ಅಷ್ಟೇ ಮಾರಾಟ ಮಾಡ್ತಾ ಇದ್ದೀವಿ. ಇನ್ನು ಒಂದು 8 ಲಕ್ಷ ಪ್ರಾಡಕ್ಟು ಅದಕ್ಕೆ ಇದಕ್ಕೆ ಹೋಗಿ ನಮ್ಮ ಯಾವುದನ್ನು ಜಾಸ್ತಿ ಮಾಡೋದಕ್ಕೆ ಸರ್ಕಾರ ನಮಗೆ ಕಡಿವಾಣ ಹಾಕಿರೋ ಸರ್. ನಮ್ಮದು ಏನು ಸಾಲ ಇತ್ತು ಒಕ್ಕೂಟದ್ದು, ನಾವು ಈ ಹಿಂದೆ ರೇಟ್ 3 ರೂಪಾಯಿ ಜಾಸ್ತಿ ಮಾಡಿದ್ವಿ, ಎಲ್ಲ ಒಕ್ಕೂಟಕ್ಕಿಂತಲೂ ಜಾಸ್ತಿ ಮಾಡಿದ್ವಿ. ಅದನ್ನು ವಾಪಸ್ ತಗೊಂಡಿರಲಿಲ್ಲ ನಾವು, ಅದನ್ನು ಹಂಗೆ ಕಂಟಿನ್ಯೂ ಮಾಡಿರೋ ದಿವಸ ಈಗ ಸರ್ಕಾರದ್ದು ಆಯವ್ಯಯ ನೋಡ್ಕೊಂಡು ನಾವು ಏಪ್ರಿಲ್ ಆದಮೇಲೆ ಸರ್ಕಾರ ಮಾಡಲಿ ಬಿಡಲಿ, ನಾವು ನಮ್ಮ ಲಾಭದಲ್ಲಿ ಮಾಡ್ತೀವಿ.
ಸರ್, ಈಗ ನೀವು ಹೋರಾಟ ಮಾಡಿದ್ದಕ್ಕೆ KMF ಇಂದ ಹೊರಗೆ ಹಾಕಿದ್ರು ಅಂತ ಆಗ್ಲೇ ಹೇಳಿದ್ರಿ. ಈಗ ಮತ್ತೆ ಹೋರಾಟ ಮಾಡ್ತಾ ಇದ್ರೆ ಮತ್ತೆ ಆನಂದ್ ಅವ್ರಿಗೆ ಕುತ್ತು ಬರುತ್ತೇನೋ ಅಂತ.
ಅದೇನು ಕೂತು ಬಂದರೂ ಪರವಾಗಿಲ್ಲ, ನಾನೇನು ಹುಟ್ಟುತ್ತಾ ರಾಜಕಾರಣ ಆಗ್ಬೇಕು ಅಂತ ಏನು ಹುಟ್ಟಿಲ್ಲ. ರಾಜಕಾರಣಿ ಅಂತ ಏನು ನಮ್ಮ ಅಪ್ಪನ ನಾನು ಹುಟ್ಟಿಸ್ಲೂ ಇಲ್ಲ, ನಾನು ರಾಜಕಾರಣಿ ಆಗ್ಬೇಕು ಅಂತಲೂ ಹುಟ್ಟಿಲ್ಲ. ನಮ್ಮ ಅಪ್ಪನ ಹುಟ್ಟಿಸಿದ್ದೆ ನಾನು ರೈತನು ಅಂತ. ನಾನು ರೈತನ ಮಗನಾಗೇ ಇರ್ತೀನಿ, ರೈತನ ಮಗನಾಗೇ ಸಾಯ್ತೀನಿ. ಅವ್ರು ಏನು ಕೂತು ತಂದರು ಅದನ್ನು ಎದುರ್ಸಕ್ಕೆ ನಂಗೆ ಧೈರ್ಯ ಐತೆ, ನಾನು ಎದುರಿಸಿ ಹೋರಾಟ ಮಾಡ್ತೀನಿ. ಏನವ್ರು 5 ವರ್ಷದಿಂದ ನಡೀತಿದ್ದಂಥ ಕೇಸುಗಳಲ್ಲಿ ಮೊನ್ನೆ KMF ಮುಂದೆ ಸ್ಟ್ರೈಕ್ ಕೂತ್ಕೊಂಡೇನೋ ಕಾರಣಕ್ಕೆ ನಿನ್ನೆ ಮೀಟಿಂಗಲ್ಲಿ ನಮ್ಮನ್ನು ಕರೀಲ್ಲ. ಏನೋ ಒಂದು ಕಾರಣ ಕೊಟ್ಟು ಅದೇನೋ ಆ ಕೇಸ್ ಹಂಗಾಗ್ಬಿಟ್ಟು ತೊಂದರೆ ಇಲ್ಲ. ನಾನು ಈ ಕೇಸುಗಳನ್ನ 5 ವರ್ಷದಿಂದ ನೋಡ್ಕೊಂಬಂದಿದ್ದೀನಿ, ಇನ್ನೂ 5 ವರ್ಷ ಐತೆ, ಇನ್ನು ಕಾಲಾವಕಾಶ. ಈ ಜನಗಳ ಮುಂದೆ ಓದ್ತೀನಿ, ಭಿಕ್ಷೆ ಬೇಡ್ತೀನಿ, ನೋಡೋಣ ಇವ್ರ ದುಡ್ಡು ಗೆಲ್ತದ, ನನ್ನ ಮಾನವೀಯತೆ ಗೆಲ್ತದ, ನನ್ನ ಕೆಲಸ ಗೆಲ್ತದ, ನೋಡೋಣ.